ಆದರೆ ಮಹಾತ್ಮ ಗಾಂಧಿಯವರಿಗೆ ಕಾಂಗ್ರೆಸ್ನ ನೀತಿಗಳೇ ಬೇರೆ, ಇವತ್ತು ಕಾಂಗ್ರೆಸ್ನ ನೀತಿಗಳೇ ಬೇರೆ. ಇದು ನಕಲಿ ಕಾಂಗ್ರೆಸ್, ಇದು ಅಸಲಿ ಕಾಂಗ್ರೆಸ್ ಸ್ವತಂತ್ರ ಬರುವವರೆಗೆ ಇತ್ತು. ಮಹಾತ್ಮ ಗಾಂಧಿಯವರೇ ಹೇಳ್ಬಿಟ್ರು, ನೋಡಿ, ರಾಜಕೀಯ ಇನ್ನು ಮುಂದೆ ನೀವು ರಾಜಕೀಯ ಮಾಡ್ಕೊಳ್ಳೋದಾದ್ರೆ ನಿಮ್ಮ ನಿಮ್ಮ ಪಕ್ಷಗಳನ್ನ ಕಟ್ಕೊಳ್ರಿ. ಈ ಕಾಂಗ್ರೆಸ್ ಅನ್ನು ಕಟ್ಟಿದ್ದು ಸ್ವಾತಂತ್ರ್ಯಕ್ಕೆ ಹೋರಾಟಕ್ಕೆ ಮಾತ್ರ. ಅಲ್ಲಿಯವರೆಗೆ ಇನ್ನು ಮುಂದೆ ನೀವು ಇದನ್ನ ಬರ್ಖಾಸ್ತು ಮಾಡ್ಬಿಡಿ. ಮಾಡಿದ್ರ ಕಾಂಗ್ರೆಸ್ನವರು? ಇನ್ನೂ ಅವ್ರ ಹೆಸರೇ ಹೇಳ್ಕೊಂಡೇ ಹೋಗ್ತಿದ್ದಾರೆ. ಕಾಂಗ್ರೆಸ್ನ ನೀತಿಗಳೆಂತ ಗೊತ್ತಾ? 100ಕ್ಕೆ 100 ಖಾದಿ ಹಾಕ್ಬೇಕು. ಖಾದಿ ಕಾಂಗ್ರೆಸ್ ಅಲ್ಲಿ ಯಾರನ್ನ ಖಾದಿ ಹಾಕೋದು ನೋಡಿದ್ರ? ಎಲ್ಲ ಶೂಟು ಬೂಟಲ್ಲೇ ಅವರೇ. ಹಂಗಿದ್ರೆ ಯಾವ ಕಾಂಗ್ರೆಸ್ ಅದು? ಆಮೇಲೆ ಸದಸ್ಯತ್ವ ಪಡಿಬೇಕಂದ್ರೆ ಕಾಂಗ್ರೆಸ್ ಅಲ್ಲಿ ಯಾರು ಕೂಡ ಮದ್ಯಪಾನ ಮಾಡಬಾರ್ದಂತೆ. ಇದೆಲ್ಲಾದ್ರೂ ಕೇಳಿಸ್ಕೊಂಡ್ರ ನೀವು? ಮದ್ಯಪಾನ ಮಾಡ್ದಿದ್ರೆ ಅವ್ರಿಗೆ ನಿದ್ದೆ ಬರ್ತದ ಕಾಂಗ್ರೆಸ್ನವ್ರಿಗೆ? ಅರೆ ಕುಡ್ದೇ ಮಲಗ್ಬೇಕು ಪಾಪ, ಅವ್ರಿಗೆ ನಿದ್ದೆನೇ ಬರಲ್ಲ. ಅಂಥವರೇ ಎಲ್ಲ ಕಾಂಗ್ರೆಸ್ ಈಗ. ಅಂದಮೇಲೆ ಇದು ಅಸಲಿ ಕಾಂಗ್ರೆಸ್, ಇದು ನಕಲಿ ಕಾಂಗ್ರೆಸ್? ನೀವೇ ಹೇಳಿ ಪಾಪ, ನೀವೇ ಹೇಳಿ. ಹೀಗೆ ನಮ್ಮನ್ನ ದಾರಿ ತಪ್ಪಿಸಿ ಇವತ್ತು ನಮ್ಮನ್ನ ಆಳುವ ಕೆಲಸವನ್ನ ಮಾಡ್ತಾ ಇದೆ ಕಾಂಗ್ರೆಸ್ ಪಕ್ಷ. ನಾವು ಅರ್ಥ ಮಾಡ್ಕೊಂಡಿಲ್ಲ. ಏನೋ ರಾಜಕೀಯ ಮಾಡಬೇಕು, ರಾಜಕೀಯ ಪಕ್ಷ ಒಂದಿರಬೇಕು, ಅಧಿಕಾರಕ್ಕೆ ಬಂದವ್ರ ಜೊತೆಯಲ್ಲಿ ಇರಬೇಕು, ಈ ಭಾವನೆ. ಕಾರಜೋಳ ಅವ್ರು ಏನ್ ಹೇಳಿದ್ರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಎಲ್ಲ ಸಮಸ್ಯೆಗಳು ವಿಚಾರಗಳನ್ನ ಅರ್ಜನೆ ಮಾಡಿ ಅರ್ದು ಕುಡ್ದವರು. ಅಂದ್ಮೇಲೆ ಕಾಂಗ್ರೆಸ್ ಏನು ಅಂತ ಅವ್ರಿಗೆ ಗೊತ್ತಿರಲಿಲ್ವಾ? ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಯಾರಾದ್ರೂ ಹೇಳಿ, ನಮ್ಮ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಸಾಧ್ಯ ಇದೆಯಾ? ಕಾಂಗ್ರೆಸ್ನವರೇ, ನೀವು ನೆಹರೂರವರಿಗೆ ಭಾರತ ರತ್ನ ಅವರೇ ಬರ್ಕೊಂಡು ತಗೊಂಡ್ರು, ಯಾರು ಕೊಡ್ಲಿಲ್ಲ ಅವ್ರಿಗೆ.